ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇವತ್ತು ಒಂದು ಆಘಾತಕಾರಿ, ಒಂದು ದೊಡ್ಡ ದುರಂತದ ಸುದ್ದಿ ಕಾಶ್ಮೀರದಿಂದ ಬರ್ತಾಗಿದೆ. ನೀವು ಈ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಇವು ಶ್ರೀನಗರದ ಕಾಶ್ಮೀರದ ನೌಗಾಮ್ ಪೊಲೀಸ್ ಸ್ಟೇಷನ್ನ ದೃಶ್ಯಗಳು. ಇಲ್ಲಿ ಒಂದು ಭಯಾನಕ ಸ್ಫೋಟ ಸಂಭವಿಸಿದೆ, ಒಂದು ದೊಡ್ಡ ಬ್ಲಾಸ್ಟ್ ಆಗಿದೆ. ಈ ಸ್ಫೋಟದ ತೀವ್ರತೆ ಎಷ್ಟಿತ್ತು ಅಂದ್ರೆ, ದುರದೃಷ್ಟವಶಾತ್ ನಮ್ಮ ಒಂಬತ್ತು ಮಂದಿ ದಕ್ಷ ಪೊಲೀಸ್ ಅಧಿಕಾರಿಗಳು ಈ ಘಟನೆಯಲ್ಲಿ ವೀರ ಮರಣವನ್ನಪ್ಪಿದ್ದಾರೆ. ಹಲವರಿಗೆ ಗಂಭೀರ ಗಾಯಗಳಾಗಿವೆ. ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಇನ್ನು ಆ ಪೊಲೀಸ್ ಸ್ಟೇಷನ್ನ ಸ್ಥಿತಿ, ಆ ಪೊಲೀಸ್ ಸ್ಟೇಷನ್ ಅನ್ನೋದು ಈಗ ಗುರುತೆ ಸಿಗ್ತಾಗಿಲ್ಲ. ಅದು ಸಂಪೂರ್ಣವಾಗಿ ನಾಶವಾಗಿದೆ. ಗೋಡೆಗಳೆಲ್ಲ ಕುಸಿದು ಬಿದ್ದಿವೆ. ಅಲ್ಲಿ ನಿಲ್ಲಿಸಿದ ವಾಹನಗಳ ಸ್ಥಿತಿಯಂತೂ ಅವುಗಳನ್ನ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ ಆ ಸ್ಫೋಟ ಎಷ್ಟು ಪ್ರಬಲವಾಗಿತ್ತು ಅಂತ. ಈಗ ಈ ದೃಶ್ಯಗಳನ್ನ ನೋಡಿದ ತಕ್ಷಣ ನಿಮ್ಮ ತಲೆಯಲ್ಲಿ ಬರ್ತಿರೋ ಮೊದಲನೇ ಪ್ರಶ್ನೆ, ನನ್ನ ತಲೆಯಲ್ಲೂ ಬಂದಿದ್ದು ಅದೇ ಪ್ರಶ್ನೆ, ಇದೇನು ಕಾಶ್ಮೀರದಲ್ಲಿ ಪೊಲೀಸ್ ಸ್ಟೇಷನ್ ಮೇಲೆ ಉಗ್ರರ ದಾಳಿಯಾಯ್ತಾ ಅಂತ. ಯಾರಾದ್ರೂ ಉಗ್ರಗಾಮಿಗಳು ಬಾಂಬ್ ಇಟ್ಟಿದ್ರಾ? ರಾಕೆಟ್ ಲಾಂಚರ್ನಿಂದ ದಾಳಿ ಮಾಡಿದ್ರಾ? ಏನಿದು ನಿಖರವಾಗಿ ಏನಾಯ್ತು ಅಂತ. ಆದ್ರೆ ಸದ್ಯಕ್ಕೆ ಬರ್ತಾಗಿರೋ ಮಾಹಿತಿ ನಿಮ್ಮ ಊಹೆಗೂ ಮೀರಿದಾಗಿದೆ. ಇದು ಉಗ್ರರ ದಾಳಿಯಲ್ಲ ಸ್ನೇಹಿತರೆ, ನೀವು ಸರಿಯಾಗಿ ಕೇಳಿಸ್ಕೊಂಡಿದ್ದೀರಾ, ಇದು ಟೆರರಿಸ್ಟ್ ಅಟ್ಯಾಕ್ ಅಲ್ಲವೇ ಅಲ್ಲ. ಹಾಗಾದ್ರೆ ಪೊಲೀಸ್ ಸ್ಟೇಷನ್ ಒಳಗೆ ಇಷ್ಟು ದೊಡ್ಡ ಬ್ಲಾಸ್ಟ್ ಆಗಿದ್ದು ಹೇಗೆ ಸ್ನೇಹಿತರೆ? ಇದೊಂದು ಆಕ್ಸಿಡೆಂಟಲ್ ಬ್ಲಾಸ್ಟ್, ಒಂದು ಆಕಸ್ಮಿಕ ಸ್ಫೋಟ. ಆದ್ರೆ ಕತೆ ಇಲ್ಲಿಗೆ ಮುಗಿದಿಲ್ಲ. ಈ ಆಕ್ಸಿಡೆಂಟ್ ಇದೆಯಲ್ಲ, ಇದು ನಮಗೆ ಇನ್ನೊಂದು ದೊಡ್ಡ ಭಯಾನಕ ಸತ್ಯವನ್ನ ಹೇಳ್ತಾಗಿದೆ. ಈ ಆಕ್ಸಿಡೆಂಟ್ ಭಾರತದಲ್ಲಿ ನಡೆಯಬೇಕಿದ್ದ ಒಂದು ದೊಡ್ಡ ಮಟ್ಟದ ವಿನಾಶದ ಒಂದು ಟ್ರೈಲರ್ ಅಷ್ಟೇ. ಏನಿದು ವಿಚಾರ ಅಂತ ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ನಿಮಗೆ ನೆನಪಿದ್ಯಾ, ಕೆಲವು ದಿನಗಳ ಹಿಂದೆ ಹರಿಯಾಣದ ಫರಿದಾಬಾದ್ನಲ್ಲಿ ನಮ್ಮ ಗುಪ್ತಚರ ಇಲಾಖೆ ಮತ್ತು ಪೊಲೀಸರು ಸೇರಿ ಕೆಲವು ಶಂಕಿತ ಉಗ್ರರನ್ನ, ಭಯೋತ್ಪಾದಕರನ್ನ ಬಂಧಿಸಿದ್ರು. ಅವರು ಯಾರು? ಅವರು ಭಾರತದಾದ್ಯಂತ ದೆಹಲಿಯ ರೆಡ್ ಫೋರ್ಟ್ ಮುಂದೆ ಈ ಹಿಂದೆ ಆದ ಹಾಗೆ ಸುಮಾರು ಮೂವತ್ತರಿಂದ ಮೂವತ್ತೆರಡು ಕಡೆ ಸರಣಿ ಸ್ಫೋಟಗಳನ್ನ ನಡೆಸೋಕೆ ಪ್ಲಾನ್ ಮಾಡ್ತಾಗಿದ್ರು. ಒಂದು ಬೃಹತ್ ಸಂಚದು. ಅವರನ್ನ ಹಿಡಿದಾಗ ಅವರ ಹತ್ರ ಏನೇನು ಸಿಕ್ತು ಗೊತ್ತಾ? ಅವ್ರ ಹತ್ರ ಸಿಕ್ಕಿದ್ದು ಅಪಾರ ಪ್ರಮಾಣದ ಸಾವಿರಾರು ಕೆಜಿಯ ಅಮೋನಿಯಂ ನೈಟ್ರೇಟ್ ಮತ್ತು ಸ್ಫೋಟಕ್ಕೆ ಬೇಕಾದ ಬೇರೆ ಬೇರೆ ಕೆಮಿಕಲ್ಸ್ಗಳು. ನಮ್ಮ ಏಜೆನ್ಸಿಗಳು ಸರಿಯಾದ ಸಮಯಕ್ಕೆ ಆಕ್ಷನ್ ಅನ್ನ ತಗೊಂಡ್ರು. ಆ ಉಗ್ರರನ್ನ ಹಿಡಿದು ಆ ಎಲ್ಲಾ ಕೆಮಿಕಲ್ಸ್ಗಳನ್ನ ವಶಪಡಿಸಿಕೊಂಡ್ರು. ಇದರಿಂದ ದೇಶದಾದ್ಯಂತ ಆಗಬಹುದಾಗಿದ್ದ ಸಾವಿರಾರು ಮುಗ್ಧ ಜನರ ಪ್ರಾಣ ಉಳಿತು. ಸರಿ, ಫರಿದಾಬಾದ್ನಲ್ಲಿ ಕೆಮಿಕಲ್ ಸಿಕ್ತು, ಅದಕ್ಕೂ ಕಾಶ್ಮೀರದಲ್ಲಿ ಆಗಿರೋ ಈ ಬ್ಲಾಸ್ಟ್ಗೂ ಏನು ಸಂಬಂಧ ಅಂತ ನೀವು ಕೇಳಬಹುದು. ಇದೇ ನೇರವಾದ ಸಂಬಂಧ ಖಂಡಿತವಾಗ್ಲೂ ಇದೆ. ನೋಡಿ, ಕಾನೂನು ಪ್ರಕಾರ ಉಗ್ರರಿಂದ ವಶಪಡಿಸಿಕೊಂಡ ಆ ಸ್ಫೋಟಕ ವಸ್ತುಗಳು, ಆ ಕೆಮಿಕಲ್ಸ್ಗಳು ಅವೆಲ್ಲವೂ ಎವಿಡೆನ್ಸ್, ಅಂದ್ರೆ ಕೋರ್ಟ್ ಕೇಸಿನ ಸಾಕ್ಷ್ಯಾಧಾರಗಳು. ಆ ಫರಿದಾಬಾದ್ನಲ್ಲಿ ವಶಪಡಿಸಿಕೊಂಡ ಆ ಎರಡ್ ಸಾವಿರದ ಒಂಬೈನೂರು ಕೆಜಿ ಸ್ಫೋಟಕ ಮಿಶ್ರಣವನ್ನ ಮುಂದಿನ ತನಿಖೆಗಾಗಿ, ಫಾರೆನ್ಸಿಕ್ ಪರೀಕ್ಷೆಗಾಗಿ ಮತ್ತು ಲೀಗಲ್ ಪ್ರೊಸೀಡಿಂಗ್ಸ್ಗಳಿಗಾಗಿ ಶ್ರೀನಗರಕ್ಕೆ ಕಳಿಸಲಾಗಿತ್ತು. ಮತ್ತು ಆ ಭಯಾನಕ ಕೆಮಿಕಲ್ಸ್ಗಳನ್ನ ಸ್ಟೋರ್ ಮಾಡಿಟ್ಟಿದ್ದು ಇದೇ ನೌಗಾಮ್ ಪೊಲೀಸ್ ಸ್ಟೇಷನ್ ಅಲ್ಲಿ. ಈಗ ನಿಮಗೆ ಲಿಂಕ್ ಸಿಗ್ತಾ ಇದೆಯಾ? ಆ ಉಗ್ರರಿಂದ ವಶಪಡಿಸಿಕೊಂಡ ಕೆಮಿಕಲ್ಸ್ ಯಾವ ಸ್ಟೇಷನ್ ಅಲ್ಲಿ ಇಟ್ಟಿದ್ರೋ ಅಲ್ಲೇ ಈ ದೊಡ್ಡ ಸ್ಫೋಟ ಆಗಿದೆ. ಇತ್ತೀಚಿನ ವರದಿಗಳು ಹೇಳ್ತಾ ಇರೋದು ಆ ಹರಿಯಾಣದಿಂದ ತಂದ ಸ್ಫೋಟಕಗಳನ್ನ ಹ್ಯಾಂಡಲ್ ಮಾಡುವಾಗ, ಅಂದ್ರೆ ಅದನ್ನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಶಿಫ್ಟ್ ಮಾಡುವಾಗ ಅಥವಾ ಪರೀಕ್ಷೆ ಮಾಡುವಾಗ ಈ ದುರಂತ ಸಂಭವಿಸಿದೆ. ಈಗ ಮತ್ತೆ ನಮ್ಮ ಮನಸ್ಸಲ್ಲಿ ಅದೇ ಪ್ರಶ್ನೆ ಶುರುವಾಗಿದೆ, ಇದು ನಿಜವಾಗ್ಲೂ ಆಕ್ಸಿಡೆಂಟಾ ಅಥವಾ ಕೆಮಿಕಲ್ಸ್ಗಳನ್ನ ಯಾರಾದ್ರೂ ಉಗ್ರರು ಉದ್ದೇಶಪೂರ್ವಕವಾಗಿ ಸ್ಫೋಟಿಸಿದ್ರಾ? ಇದು ಆಕ್ಸಿಡೆಂಟ್ ಆಗಿದ್ರೆ ಇಷ್ಟು ಅಪಾಯಕಾರಿ ವಸ್ತುಗಳನ್ನ ಒಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಇಡೋದು ಎಷ್ಟು ಸರಿ? ಈ ಅಮೋನಿಯಂ ನೈಟ್ರೇಟ್ ಅದರ ಪಾಡಿಗೆ ಅದು ಹೇಗೆ ಸ್ಫೋಟ ಆಗುತ್ತೆ? ನೋಡಿ, ಸದ್ಯದ ಮಾಹಿತಿಯ ಪ್ರಕಾರ ಇದೊಂದು ಆಕ್ಸಿಡೆಂಟ್ ಅಂತಾನೆ ಹೇಳಲಾಗ್ತಾಗಿದೆ. ಇದರ ಹಿಂದೆ ಸದ್ಯಕ್ಕೆ ಉಗ್ರರ ಕೈವಾಡದ ಬಗ್ಗೆ ಮಾಹಿತಿ ಇಲ್ಲ. ಆದ್ರೆ ಇದು ನಮ್ಮನ್ನ ಎರಡನೇ ಪ್ರಶ್ನೆಗೆ ತಗೊಂಡು ಹೋಗುತ್ತೆ. ಇಂತಹ ಸ್ಫೋಟಕಗಳನ್ನ ನಾವು ಸ್ಟೋರ್ ಮಾಡುವ ರೀತಿ, ಅದನ್ನ ಹ್ಯಾಂಡಲ್ ಮಾಡುವ ರೀತಿ, ಅದರಲ್ಲಿ ಏನಾದ್ರೂ ನಿರ್ಲಕ್ಷ್ಯ ಆಯ್ತಾ? ಸೇಫ್ಟಿ ಪ್ರೋಟೋಕಾಲ್ ಪಾಲಿಸಿರ್ಲಿಲ್ವಾ? ಒಂದು ವೇಳೆ ಇದೊಂದು ನಿರ್ಲಕ್ಷ್ಯದಿಂದ ಆದ ದುರಂತ ಆಗಿದ್ರೆ ಇದೊಂದು ಅತ್ಯಂತ ಅತ್ಯಂತ ದುಃಖದ ಸಂಗತಿ. ಯಾಕಂದ್ರೆ ನಾವು ನಮ್ಮ ಒಂಬತ್ತು ದಕ್ಷ ಅಧಿಕಾರಿಗಳನ್ನ ನಮ್ಮದೇ ತಪ್ಪಿನಿಂದ ಕಳೆದುಕೊಂಡ ಹಾಗೆ ಆಗುತ್ತೆ. ಈಗ ಮೂರನೇ ಪ್ರಶ್ನೆಗೆ ಬರ್ತೀನಿ. ಅಮೋನಿಯಂ ನೈಟ್ರೇಟ್ ಈ ಹೆಸರು ಕೇಳಿದ ತಕ್ಷಣ ನಿಮಗೆ ಎರಡ್ ಸಾವಿರದ ಇಪ್ಪತ್ತರ ಒಂದು ಘಟನೆ ನೆನಪಾಗಬೇಕು. ಹೌದು, ಲೆಬನಾನ್ನ ಬೈರುತ್ ಅಲ್ಲಿನ ಪೋರ್ಟ್ನಲ್ಲಿ ಒಂದು ವೇರ್ ಹೌಸ್ನಲ್ಲಿ ಸಾವಿರಾರು ಟನ್ ಅಮೋನಿಯಂ ನೈಟ್ರೇಟ್ ಅನ್ನ ಹಲವು ವರ್ಷಗಳಿಂದ ಸರಿಯಾದ ಸುರಕ್ಷತೆಗಿಲ್ಲದೆ ಸ್ಟೋರ್ ಮಾಡಿ ಇಟ್ಟಿದ್ರು. ಆಗಸ್ಟ್ ನಾಲ್ಕು ಎರಡ್ ಸಾವಿರದ ಇಪ್ಪತ್ತು ಒಂದಿನ ಅದು ಸ್ಫೋಟ ಆಗೇ ಬಿಡ್ತು. ಆ ಸ್ಫೋಟ ಒಂದು ಸಣ್ಣ ನ್ಯೂಕ್ಲಿಯರ್ ಬಾಂಬ್ ಬಿದ್ದ ಹಾಗೆ ಆಗಿತ್ತು. ಇಡೀ ನಗರವೇ ನಾಶವಾಗಿತ್ತು. ಇನ್ನೂರಕ್ಕೂ ಹೆಚ್ಚು ಜನ ಸತ್ರು, ಸಾವಿರಾರು ಜನ ಗಾಯಗೊಂಡಿದ್ರು. ಹಾಗಾದ್ರೆ ಈ ಅಮೋನಿಯಂ ನೈಟ್ರೇಟ್ ಇಷ್ಟೊಂದು ಅಪಾಯಕಾರಿನಾ? ಇದಕ್ಕೆ ಉತ್ತರ ಹೌದು ಮತ್ತು ಅಲ್ಲ. ನೋಡಿ, ಈ ಅಮೋನಿಯಂ ನೈಟ್ರೇಟ್ ಅನ್ನೋದು ಮುಖ್ಯವಾಗಿ ಒಂದು ರಸಗೊಬ್ಬರ. ನಮ್ಮ ರೈತರು ವ್ಯವಸಾಯದಲ್ಲಿ ಇದನ್ನ ಬಳಸ್ತಾರೆ, ಇದನ್ನ ವ್ಯಾಪಕವಾಗಿ ಬಳಸ್ತಾರೆ. ಇದಲ್ಲದೆ ಮೈನಿಂಗ್ ಅಂದ್ರೆ ಗಣಿಗಾರಿಕೆ ಕೆಲಸಗಳಲ್ಲಿ ಅಥವಾ ದೊಡ್ಡ ಕನ್ಸ್ಟ್ರಕ್ಷನ್ ಪ್ರಾಜೆಕ್ಟ್ಗಳಲ್ಲಿ ಬಂಡೆಗಳನ್ನ ಸ್ಫೋಟಿಸಲು ಇದನ್ನ ಕಂಟ್ರೋಲ್ಡ್ ಆಗಿ ಬಳಕೆಯನ್ನ ಮಾಡ್ತಾರೆ. ಸೊ ಇದರಿಂದ ಹಲವಾರು ಉಪಯೋಗಗಳಿದಾವೆ. ಆದ್ರೆ ಇದನ್ನ ಸ್ಟೋರ್ ಮಾಡುವಾಗ ಕೆಲವು ನಿಯಮಗಳನ್ನ ಪಾಲಿಸಲೇಬೇಕು. ಅಮೋನಿಯಂ ನೈಟ್ರೇಟ್ ಅದನ್ನ ಸರಿಯಾದ ವೆಂಟಿಲೇಷನ್ ಇಲ್ಲದೆ, ಅಂದ್ರೆ ಗಾಳಿಯಾಡುವ ವ್ಯವಸ್ಥೆಗಿಲ್ಲದೆ, ತುಂಬಾ ಹೀಟ್ ಆಗಿರೋ ಜಾಗದಲ್ಲಿ, ಅಂದ್ರೆ ಅತಿ ಹೆಚ್ಚು ಉಷ್ಣಾಂಶ ಇರೋ ಜಾಗದಲ್ಲಿಟ್ಟಾಗ ಅದು ತಾನಾಗೆ ನಿಧಾನವಾಗಿ ಬಿಸಿಯಾಗಿ ಒಂದು ಹಂತದಲ್ಲಿ ಸ್ಫೋಟಗೊಳ್ಳುತ್ತೆ. ಹಾಗಾದ್ರೆ ಕಾಶ್ಮೀರದ ನೌಗಮ್ ಪೊಲೀಸ್ ಸ್ಟೇಷನ್ ಅಲ್ಲೂ ಇದೇ ರೀತಿ ಆಯ್ತಾ? ಅಲ್ಲಿ ವೆಂಟಿಲೇಷನ್ ಇರ್ಲಿಲ್ವಾ? ತುಂಬಾ ಹೀಟ್ ಇತ್ತಾ ಅಂತ ನೀವು ಕೇಳಬಹುದು. ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಮುಂದಿನ ಉನ್ನತ ಮಟ್ಟದ ತನಿಖೆಯಿಂದ ಸಿಗಬೇಕಷ್ಟೇ. ಇಲ್ಲಿ ನೀವು ತಿಳಿದುಕೊಳ್ಳಬೇಕಾದ ಇನ್ನೊಂದು ಶಾಕಿಂಗ್ ವಿಷಯ ಇದೆ. ಆ ಫರಿದಾಬಾದ್ನಲ್ಲಿ ಉಗ್ರರ ಹತ್ರ ಸಿಕ್ಕಿದ್ದು ಬರೀ ಶುದ್ಧವಾದ ಅಮೋನಿಯಂ ನೈಟ್ರೇಟ್ ಅಲ್ಲ. ಆ ಉಗ್ರರು ಆ ಅಮೋನಿಯಂ ನೈಟ್ರೇಟ್ ಜೊತೆ ಫ್ಯೂಯಲ್ ಆಯಿಲ್ ಅಂದ್ರೆ ಇಂಧನವನ್ನು ಕೂಡ ಮಿಕ್ಸ್ ಮಾಡಿದ್ರಂತೆ. ಅಮೋನಿಯಂ ನೈಟ್ರೇಟ್ ಜೊತೆ ಈ ಫ್ಯೂಯಲ್ ಆಯಿಲ್ ಸೇರ್ಕೊಂಡ್ರೆ ಎ ಎನ್ ಎಫ್ ಒ ಆಗುತ್ತೆ. ಈ ಎ ಎನ್ ಎಫ್ ಒ ಇದೆಯಲ್ಲ, ಇದೊಂದು ಅತ್ಯಂತ ಶಕ್ತಿಶಾಲಿ ಮತ್ತು ಸುಲಭವಾಗಿ ತಯಾರಿಸಬಹುದಾದ ಸ್ಫೋಟಕವಾಗಿದೆ. ಇದನ್ನ ಸ್ಫೋಟಿಸೋದು ಬರೀ ಅಮೋನಿಯಂ ನೈಟ್ರೇಟ್ ಸ್ಫೋಟಿಸೋದಕ್ಕಿಂತ ತುಂಬಾ ಸುಲಭವಾಗಿರುತ್ತೆ. ಭಾರತದಲ್ಲಿ ಎರಡ್ ಸಾವಿರದ ಹನ್ನೆರಡರಲ್ಲೇ ಅಮೋನಿಯಂ ನೈಟ್ರೇಟ್ ಮಾರಾಟ, ಸ್ಟೋರೇಜ್ ಬಗ್ಗೆ ಕಟ್ಟುನಿಟ್ಟಿನ ಕಾನೂನುಗಳನ್ನ ತರಲಾಗಿದೆ. ಯಾಕಂದ್ರೆ ಬೇರೆ ದೇಶಗಳಲ್ಲಿ ಆದ ದುರಂತಗಳು ನಮಗೆ ಪಾಠವನ್ನ ಕಲಿಸಿತ್ತು. ಆದ್ರೆ ಉಗ್ರರು ಇದೇ ಅಮೋನಿಯಂ ನೈಟ್ರೇಟ್ ಅನ್ನ ಅಕ್ರಮವಾಗಿ ಸಂಪಾದಿಸಿ ಅದಕ್ಕೆ ಫ್ಯೂಯಲ್ ಆಯಿಲ್ ಅನ್ನ ಮಿಕ್ಸ್ ಮಾಡಿ ಆನ್ಫೋ ಅಂದ್ರೆ ಎ ಎನ್ ಎಫ್ ಒವನ್ನ ತಯಾರಿಸಿ ಅದನ್ನೇ ತಮ್ಮ ಹೊಸ ಅಸ್ತ್ರವನ್ನಾಗಿ ಬಳಸ್ತಾ ಇದ್ದಾರೆ. ನಿಮಗೆ ಪುಲ್ವಾಮಾ ದಾಳಿ ಗೊತ್ತಿದೆ ಅಲ್ವಾ? ಫೆಬ್ರವರಿ ಹದಿನಾಲ್ಕು ಎರಡ್ ಸಾವಿರದ ಹತ್ತೊಂಬತ್ತು ನಮ್ಮ ನಲವತ್ತು ಸಿಆರ್ಪಿಎಫ್ ಯೋಧರನ್ನ ಬಲಿ ಪಡೆದ ಆ ಭಯಾನಕ ದಾಳಿ. ಆ ದಾಳಿಯಲ್ಲೂ ಕೂಡ ಉಗ್ರರು ಬಳಸಿದ್ದು ಇದೇ ಎ ಎನ್ ಎಫ್ ಒ ಮತ್ತು ಆರ್ ಡಿ ಎಕ್ಸ್ ಮಿಶ್ರಣವನ್ನ. ಆ ದಾಳಿಯ ಹೊಣೆಯನ್ನ ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆ ಹೊತ್ಕೊಂಡಿತ್ತು. ಈಗ ಈ ಫರಿದಾಬಾದ್ನಲ್ಲಿ ಸಿಕ್ಕಿಬಿದ್ದ ಉಗ್ರರ ಕೇಸ್ ಕೂಡ ಅದೇ ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಜೊತೆ ಲಿಂಕ್ ಆಗಿದೆ. ಸೊ ಇದು ಸ್ಪಷ್ಟ. ಉಗ್ರರು ಆರ್ ಡಿ ಎಕ್ಸ್ನಂತಹ ಮಿಲಿಟರಿ ಗ್ರೇಡ್ ಸ್ಫೋಟಕಗಳು ಸಿಗದೆಗಿದ್ದಾಗ ಈ ಎ ಎನ್ ಎಫ್ ಒ ರೂಟ್ ಅನ್ನ ಅಂದ್ರೆ ಸುಲಭವಾಗಿ ಸಿಗುವ ಅಮೋನಿಯಂ ನೈಟ್ರೇಟ್ ಅನ್ನ ತಂದು ಅದಕ್ಕೆ ಫ್ಯೂಯಲ್ ಅನ್ನ ಮಿಕ್ಸ್ ಮಾಡಿ ಬಾಂಬ್ ತಯಾರಿಸುವ ತಂತ್ರವನ್ನ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಬಳಸ್ತಾರೆ. ಈ ಶ್ರೀನಗರದ ನೌಗಮ್ ಪೊಲೀಸ್ ಸ್ಟೇಷನ್ನಲ್ಲಿ ನಡೆದ ಈ ದುರಂತ ಇದೊಂದು ಆಕ್ಸಿಡೆಂಟ್ ಆಗಿದ್ರೂ ಸಹ ಇದು ನಮ್ಮೆಲ್ಲರಿಗೂ ಒಂದು ಎಚ್ಚರಿಕೆಯ ಗಂಟೆಯಾಗಿದೆ. ಇದು ನಮಗೆ ಎರಡು ಪಾಠಗಳನ್ನ ಕಲಿಸುತ್ತೆ. ಆ ಫರಿದಾಬಾದ್ ಉಗ್ರರ ಹತ್ರ ಎರಡ್ ಸಾವಿರದ ಒಂಬೈನೂರು ಕೆಜಿ ಕೆಮಿಕಲ್ಸ್ ಇತ್ತು. ಅದರಲ್ಲಿ ಸ್ವಲ್ಪ ಭಾಗ ಅಂದ್ರೆ ಎವಿಡೆನ್ಸ್ ಆಗಿ ಇಟ್ಟಿದ್ದ ಕೆಮಿಕಲ್ ಸ್ಫೋಟಗೊಂಡಾಗ ಇಡೀ ಪೊಲೀಸ್ ಸ್ಟೇಷನ್ನೇ ನಾಶವಾಗಿದೆ. ಒಂಬತ್ತು ಜನ ಅಧಿಕಾರಿಗಳು ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಒಂದು ವೇಳೆ ಆ ಉಗ್ರರು ಆ ಎರಡ್ ಸಾವಿರದ ಒಂಬೈನೂರು ಕೆಜಿ ಕೆಮಿಕಲ್ಸ್ ಅನ್ನ ಭಾರತದ ಮೂವತ್ತು ಬೇರೆ ಬೇರೆ ಕಡೆ ಜನನಿಬಿಡ ಪ್ರದೇಶಗಳಲ್ಲಿ ಸ್ಫೋಟಿಸಿದ್ರೆ ವಿನಾಶದ ಮಟ್ಟವನ್ನ ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯವಿಲ್ಲ. Thank god ನಮ್ಮ ಗುಪ್ತಚರ ಇಲಾಖೆಗಳು ಆ ಬೃಹತ್ ದಾಳಿಯನ್ನ ತಡೆದಿದ್ದಾರೆ. ಇನ್ನು ಇದರಿಂದ ಕಲಿಬೇಕಾದ ಎರಡನೇ ಪಾಠ ಅಂದ್ರೆ ಈ ಅಮೋನಿಯಂ ನೈಟ್ರೇಟ್ ಅಂತಹ ಕೆಮಿಕಲ್ಸ್ ಎಷ್ಟು ಅಪಾಯಕಾರಿ ಅನ್ನೋದಕ್ಕೆ ಈ ಘಟನೆಯೇ ಸಾಕ್ಷಿಯಾಗಿದೆ. ದೇಶದಲ್ಲಿ ಇದು ಎಲ್ಲಿ ಸಿಗುತ್ತೆ, ಯಾರು ಮಾರಾಟ ಮಾಡ್ತಾರೆ ಮತ್ತು ಯಾರು ಖರೀದಿ ಮಾಡ್ತಾರೆ, ಇದರ ಮೇಲೆ ಸರ್ಕಾರ ಇನ್ನು ಹೆಚ್ಚಿನ ಕಠಿಣ ಕ್ರಮಗಳನ್ನ ಕೈಗೊಳ್ಳಬೇಕಾಗಿದೆ ಮತ್ತು ಕಣ್ಣಿಡಬೇಕಾದ ಅವಶ್ಯಕತೆಗಿದೆ. ವಶಪಡಿಸಿಕೊಂಡ ಇಂತಹ ವಸ್ತುಗಳನ್ನ ಹ್ಯಾಂಡಲ್ ಮಾಡುವಾಗ ಅತ್ಯಂತ ಕಟ್ಟುನಿಟ್ಟಿನ ಸುರಕ್ಷತಾ ಕ್ರಮಗಳನ್ನ ಪಾಲಿಸಲೇಬೇಕು. ಸದ್ಯಕ್ಕೆ ಈ ಘಟನೆ ಒಂದು ದೊಡ್ಡ ದುರಂತ. ಈ ದುರಂತದಲ್ಲಿ ತಮ್ಮ ಕರ್ತವ್ಯದ ಮೇಲಿದ್ದಾಗ ವೀರ ಮರಣವನ್ನಪ್ಪಿದ ನಮ್ಮ ಒಂಬತ್ತು ಮಂದಿ ಪೊಲೀಸ್ ಅಧಿಕಾರಿಗಳ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಅವರ ಕುಟುಂಬಕ್ಕೆ ಈ ನೋವನ್ನ ಭರಿಸುವ ಶಕ್ತಿಯನ್ನ ಆ ದೇವರು ಕೊಡ್ಲಿ ಅಂತ ನಾವು ಪ್ರಾರ್ಥಿಸೋಣ. ಈ ಘಟನೆಯ ಬಗ್ಗೆ, ಮುಂದಿನ ತನಿಖೆಯ ಬಗ್ಗೆ ಯಾವುದೇ ಹೊಸ ಅಪ್ಡೇಟ್ ಬಂದ್ರೆ ನಾನು ಖಂಡಿತ ನಿಮಗೆ ತಿಳಿಸ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.